ನಮಸ್ಕಾರ ಕಣ್ರಪ್ಪೋ ಎಲ್ಲರಿಗೂ. ಈ ಯೂಟ್ಯೂಬ್ ಚಾನಲ್ ಓನರು ಚಾನಲ್ನ ನಮಗೆ ಮಾರಿಬಿಟ್ಟಿದ್ದಾರೆ. ಇನ್ನು ಮುಂದೆ ನಾವೇ ನಡ್ಸ್ಕೊಂಡು ಹೋಗೋಣ ಅಂತ ಇದ್ದೀವಿ. ನೀವೆಲ್ಲ ಸಪೋರ್ಟ್ ಮಾಡ್ರಪ್ಪೋ ದಯವಿಟ್ಟು. ಲೇ ಮಂಜ, ಲೇ ಮಂಜ, ಎಷ್ಟೊತ್ತು ಮಕ್ಕಂತೀಯ? ಎದ್ದಳ ಮಾರಾಯ, ನಾನು ಆವಾಗಿಂದ ಕುತ್ಕೊಂಡೇ ಇದ್ದೀನಿ. ನಿನಗೆ ಅದು ಏನು ನಿದ್ದೆ ಬರ್ತದಲ್ಲ ಈ ಮಧ್ಯಾಹ್ನ ಬಿಸಿಲಾಗೆ? ಎದ್ದಳ ಸಾಕು.
ಏ ಕೂತ್ಕೊಳ್ಳಲೆ, ಏನು ಮಾಡ್ತೀಯ? ಸ್ವಲ್ಪ ಹೊತ್ತು ಮಕ್ಕಂದು ನಿದ್ದೆ ಬಂದ್ಬಿಡುತ್ತೆ.
ಏ ಎದಳ ಬೋಸುಡಿಕೆ, ಬೆಳ್ ಬೆಳಕರತ್ತಿಗೆ ತೊಂಗ್ಳದು ಉಳ್ದುತ್ತೇನ ಮನೆಗಳದು ತಿಂದು ಬಂದ್ಬಿಡೋದು, ಇಲ್ಲಿ ಆರಾಮ ಮರದ ಕೆಳಗೆ ಬಿದ್ಕೊಂಡ್ಬಿಡೋದು. ಎದಳ ಮ್ಯಾಕೆ ಸಾಕು.
ಲೇ, ಅದು ಯಾವನಲ್ಲ ತಿಂದು ಬಂದಿರೋದು ತೊಂಗ್ಳದು? ನಾನು ಬಿಸಿದ ಕಣ ತಿಂದು ಬಂದಿರೋದು. ನಿನಗೆ ಹೇಳಂತದ್ನಲ್ಲ, ನಾನೇ ನಿನ್ನಂಗಂತ ಮಾಡಿದ್ದೆ. ರಾತ್ರಿ ಉಳಿದಿರೋ ಮುದ್ದೆ ರೊಟ್ಟಿ ಬೆಳಗ್ಗೆ ಕಾಪಿ ಹಾಕ್ಕೊಂಡು ತಿಂತೀಯಲ್ಲ, ಹಂಗೆ ಅನ್ಕೊಂಡಿದ್ದೀನೋ ನನ್ನನ್ನು ಲೇ?
ಅಯ್ಯೋ ಬಿಡಪ್ಪ, ಆಯಿತು. ನಾವು ಬಡವ್ರ ಮಕ್ಕಳು, ನೀವೆಲ್ಲ ಶ್ರೀಮಂತರು, ತಿನ್ರಪ್ಪ ಒಳ್ಳೇದು ಬಿಸಿ ಬಿಸಿದ್ ಮಾಡ್ಕೊಂಡು. ನಾವೇನೋ ತಿಂದು ಬದುಕ್ತೀವಿ, ಅದಕ್ಕೆ ಹಂಗೆ ಸಿಟ್ಟಾಗ್ತೀವಿ ಬಿಡು ಮರಯ್ಯ. ಇದ್ದದ್ದು.
ಏ ಬಿಡು, ಅದಕ್ಕೆ ಹಂಗೆ ಮಾತಾಡ್ತೀಯಾ? ಇದ್ದದ್ದು ಹೇಳಿದ್ರೆ ಎದೆಗೆ ಬಂದು ಹೊಡಿದಂಗೆ ಮಾತಾಡ್ತೀಯಲ್ಲೋ. ಆಯ್ತು ಹೇಳಪ್ಪ, ಅದೇನು ಬಂದಿದ್ದು?
ಏನಿಲ್ಲಪ್ಪ, ಸುಮ್ಮ ಬಂದೆ ಮಾತಾಡ್ಸೋಣ ಅಂತ. ಮಾತಾಡ್ಸಿದಕ್ಕೆ ಸರಿಯಾಗಿ ಮಂಗಳಾರತಿ ಮಾಡ್ದಲ್ಲ ಬಿಡು ಸಾಕು. ಲೇ ಮಂಜ, ಅಲ್ಲಿ ದನಕರಿಗೆ ನೀರಿಡ ಬಿಟ್ಟು ಹೊಲ್ದಾಗ ಕಡೆಗೆ ಹೋಗಿ ಒಂದಿಟ್ಟು ಮೇವು ಕೊಯ್ಕೊಂಬರಂಬಿಟ್ಟು ಇಲ್ಲಿ ಕುತ್ಕೊಂಡು ಅಲ್ಟ ಹೊಡಿತಿದೀಯ?
ಯಪ್ಪ, ನಾನೇನು ಸುಮ್ಮ ಸುಮ್ಮನೆ ಕುತ್ಕೊಂಡಿಲ್ಲ ಕಣಪ್ಪ. ಯಾಕೆ ಹಂಗೆ ಮಾತಾಡ್ತೀಯಪ್ಪ? ಒಂದು ಸ್ವಲ್ಪ ಹೊತ್ತು ಕುತ್ಕೊಳಕ್ ಬಿಡಲ್ಲ ಮರೆ ನೀನು. ಅವಾಗ್ಲಿಗೆ ನೀರು ಕುಡಿಸಿ ಆ ಒಣದು ಉಬ್ಲ ಹಾಕಿ ಬಂದು ಕುತ್ಕೊಂಡಿದ್ದೀನಿ ನಾನು ಈ ಕಡೆಗೆ. ಹಂಗೆ ಯಾಕೆ ಮಾಡ್ತೀಯಪ್ಪ? ಹೋಗ್ತೀನಿ ಬಿಡಪ್ಪ, ತಗೊಂಬರ್ತೀನಿ ಮೇವ್ನ.
ಲೇ ದಿಕ್ ತಪ್ಪು ಬಿಟ್ಟಿದ್ದಾರನೆ, ಎದ್ ನಡಿಯಲೆ. ಹೋಗಿ ಮೇವ್ ತಗೊಂಬ ಅಂದ್ರೆ ಇಲ್ಲವೆಲ್ಲ ಮಾತಾಡ್ತಾನೆ.
ಅಪ್ಪ, ನೀನು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಾಗ ನೀನು ಹಿಂಗೆಲ್ಲ ಬೈಬೇಡ ನೋಡು. ನಾನು ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ, ಯಾರಿಗೂ ಹೇಳಲ್ಲ. ರಾತ್ರಿ ರಾತ್ರಿ ಎದ್ದು ಓಡಕ್ಕಿಂತ ತಡಿ ಅಷ್ಟೇ.
ಸಾಕು ಸಾಕು, ಎದ್ ನಡಿ. ಬಾರಿ ಕೊಲ್ತಾನೆ ಶೆಳಿತ್ ನೋಡು. ಅಲ್ಲಿ ಏನಾದ್ರು ಒಂದಿಟ್ಟು ತಿಂದು ಅವು ದನಗಳಿಗೆ ಮೇವ್ ತಂದು ಹಾಕ ಬಿಟ್ಟು ಬರೇ ಕುತ್ಕೊಂಡು ಹುಡುಗ್ರ ಜೊತೆಗೆ ಆಟ ಹೊಡಿತಾನೆ. ಮತ್ತೆ ಫ್ರೆಂಡ್ಸ್ ಬಂದ್ರೆ ನನ್ನ ಫ್ರೆಂಡ್ಸ್. ನಡಿ ಎದ್ದು.
ಯೋ ಟಾಮ್, ಯೋ ಮಂಜ, ನೀವಿಬ್ರು ಇಲ್ಲಿ ಕುತ್ಕೊಂಡಿದ್ದೀರಾ? ನಾನೆಲ್ಲ ಹುಡುಕಿ ಅಡ್ಕೊಂಡ್ ಬಂದೆ ಕಣ.
ಓ, ಏನ ಬಂದಿದ್ ನೀನು ಬುಲ್ಲಿ? ಹಾಂ, ಇವನೊಬ್ನು ಬಂದ, ಇವನೊಬ್ನು ಕಮ್ಮಿ ಇದ್ದ ಬುಲ್ಲ ಬಂದಿದ್ದ ನೋಡಿ ಈಗ.
ಅಪ್ಪ, ಅವ್ರು ಬಂದ್ರೆ ನನ್ ತಕಣಪ್ಪ, ನಿನ್ ತಕಲ್ಲ. ಸುಮ್ಕಿರಪ್ಪ, ಪಾಪ ಅವ್ರಿಗೆ ಯಾಕೆ ಹಂಗ್ ಬೈತೀಯ? ನಿನ್ನ ಹುಡ್ಕೊಂಡು ಯಾರನ್ನ ಬಂದ್ರೆ ಹಂಗೆ ಬೈದ್ ಕಳಿಸ್ನೆ ನಾನು. ಲೇ ಲೇ, ಏನ್ ಗೊತ್ತಾ? ಏ ಬುಲ್ಲಿ, ಏನ್ ಹೇಳ ಬಂದಿದ್ದು? ನಾನು ಹೊಲಕ್ಕೆ ಹೋಗ್ಬೇಕು, ಎತ್ಕೊಳ್ಳಿ ಮೇವ್ ತರಕ್ಕೆ. ಏ ಏನಿಲ್ಲ ಕಣ್ರು, ಗಣೇಶನ ಹಬ್ಬ ಹತ್ರಕ್ಕೆ ಬಂತಲ್ಲ, ಅದಕ್ಕೆ ಹುಡುಗರೆಲ್ಲ ಸೇರಿ ಪಟ್ಟಿ ಹಿಡಿತಿದೀವಿ. ಅಲ್ಲಿ ರೋಡ್ ಹತ್ರ ಭಾಳ ಕಲೆಕ್ಷನ್ ಆಗ್ತತೆ ಅಂತ ಮಾತಾಡಿದ್ರು ಕಣ. ಅದಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗೋಣ ಜೊತೆಗೆ ಅಂತೇಳಿ ಬಂದೆ. ಅದಕ್ಕೆ ಬರ್ತೀರೇನು ನೀವು? ಹೋಗೋಣ ಬರ್ರಿ. ಹೌದೇನೋ, ಗಣೇಶನ ಪಟ್ಟಿಗೆ ಎತ್ತುತ್ತಿದ್ದೀರಿ ನಾಳೆ? ನಡೀರಿ ಹೋಗೋಣ, ನಾನು ಬರ್ತೀನಿ. ಬರಲ್ಲ ಅಂತ ಹೇಳ್ದಾರೆ ಯಾರು?
ಈಗ ನೋಡು, ಅದೆಲ್ಲಿರ್ತೀಯ ಅಲ್ಲಿಗೆ ಬಾರಿ ಕೊಲ್ ತಗೊಂಬರ್ತೀನಿ. ಶಾಲ್ಕ್ ಶಾಲ್ಕೊಂಡು ಕರ್ಕೊಂಬರ್ತೀನಿ. ಮೇವು ತಂದು ಹಾಕಿದ್ರೆ ಸಮ, ಇಲ್ಲಾಂದ್ರೆ ನೋಡು.
ಅಪ್ಪ, ನಾನು ಮೇವು ತಂದು ಹಾಕಿ ಹೋಗ್ತೀನಿ ಆಮೇಲೆ. ಸುಮ್ಮನೆ ಇರೋ ಬದಲಾಗೆ ನಾನು ಹೇಳಿದೆಯಲ್ಲ ಮಾಡಿಕೊಡ್ತೀನಿ ಕೆಲಸನ. ನಾನೇನು ಯಾವ ಥರ ಕೆಲಸ ಮಾಡಲ್ಲ ಅಂತ ಹೇಳಿದ್ದೀನಿ.
ಅದೇನು ಮಾಡ್ತೀಯ ಮಾಡು, ನಾನು ಕೆರೆ ಕಡೆಗೆ ಹೋಗಿ ಬರ್ತೀನಿ ಸ್ವಲ್ಪ. ಅಷ್ಟೊಳಗೆ ಮೇವು ತಂದು ಹಾಕಿರ್ಬೇಕು, ಇಲ್ಲಾಂದ್ರೆ ಇದಾವಲ್ಲ, ಎಲ್ಲಿರ್ತೀಯ ಅಲ್ಲಿ ಹುಡ್ಕೊಂಬರ್ತೀನಿ.
ಲೇ ನಡೀರಲ್ಲ, ಗಡಗಡ ಹೋಗೋಣ, ಎಷ್ಟಾಗೈತಂತ ಕಲೆಕ್ಷನ್ನು?
ಲೇ ಮಂಜ, ನಿಮ್ಮಪ್ಪ ಮೇವು ತಗೊಂಬ ಅಂತ ಹೇಳ್ತಲ್ಲೋ, ನಾನು ಬುಲ್ಲಿ ಹೋಗಿರ್ತೀವಿ, ನೀನು ಮೇವು ತಂದಾಕಿ ಬಾರ ಅಲ್ಲಿಗೆ.
ಏ ನಡಿಯ ಮಂಗ, ನಾನು ಎಷ್ಟು ಇದು ಮಾಡಿರಕ್ಕಿಲ್ಲ ಇಂಥವನ್ನೆಲ್ಲ. ನಮ್ಮಪ್ಪ ಹೇಳ್ತಾನೆ ಹೋಗ್ತಾನೆ, ಆಮೇಲೆ ಸಂಜೆ ಕಡೆಗೆ ತಂದು ಹಾಕಿರೋದು. ಫಸ್ಟ್ ಗಣೇಶನ ಪಟ್ಟಿ ತಂದು ನಡೀರ, ಗಣೇಶನ ಹಬ್ಬ ಬಂತು, ಜಾಮ್ ಜೂಮ್ ಆಗಿ ಮಾಡೋಣ. ಗಣೇಶನ್ ತಂದು ಡಿಜೆ ಹಾಕಿ ಸರಿ. ನೀವು ಯಾರು ಬರ್ಕೊಳ್ರಿ ಬಿಡ್ರಿ ಹೋಗ್ರ, ನಾನು ಹೋಗ್ತೀನಿ. ನೀವು ಇವತ್ತು ಬಂದರೆ ಅವತ್ತು ಗಣೇಶನ ಕೂರ್ಸೋ ದಿನ ಬರ್ಬೇಕು ಅಷ್ಟೇ. ಇವತ್ತು ಬಂದಿಲ್ಲ ಪಟ್ಟಿ ಎತ್ತಾಕರ ಅಂದರೆ ನೀವು ಯಾರು ಬರಂಗಿಲ್ಲ ಅಷ್ಟೇ ಕಣ್ರ. ಲೇ ಬುಲ್ಲಿ ತಡಿಯ, ನಾನು ಬರ್ತೀನಿ. ಟಾಮ್ ನಡಿಯಲ್ಲ, ಗಡಗಡ ಹೋಗೋಣ ಇಬ್ರು.
ಹ್ಞೂ ಸರಿ ಬಾರಪ್ಪ, ಹೋಗಂಬ, ಇನ್ನೇನು ಮಾಡ್ತೀಯ?
ಎಲ್ಲೆಲ್ಲ ಬುಲ್ಲಿ, ಎಲ್ಲರೂ ಬಂದು ಪಟ್ಟಿ ಎತ್ತುತ್ತಾ ಇದಾರೆ ಅಂತ ಹೇಳಿದೆ, ಯಾವ ಒಬ್ನು ಕಾಣಂಗಿಲ್ಲಲ್ಲೇ. ಅಲ್ಲಿ ಕುತ್ಕೊಂಡಿಲ್ಲ. ಲೇ ಸೋಮ ಶ್ಯಾಮ ಬಾಮ ಬರಲೇ ಎಲ್ಲವನು, ಅಲ್ಲಿ ಕುತ್ಕೊಂಡು ಏನ್ ಮಾಡ್ತೀರಲೇ?
ಲೇ ಬುಲ್ಲೆ, ಎಷ್ಟೊತ್ತಲ್ಲೇ ಬರೋದು? ಎಷ್ಟೊತ್ತು ಕಾಯ್ಬೇಕು ನಿನ್ನ? ಬರೋಕ್ಕಾಗಲ್ಲ ಬೇಗ?
ಅಬ್ಬಬ್ಬಬ್ಬಬ್ಬ, ಈ ಕುಳ್ಮಿನ್ರಿ ಮಗ ನೋಡ್ರಲ್ಲಿ, ಆ ಗಣೇಶನ ಪಟ್ಟಿ ಹಿಡಿಯೋಕೆ ಚಿನ್ನದ ಸರ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಬಂದಾನೆ. ಇಂಥವನ್ನೆಲ್ಲ ಹಾಕ್ಕೊಂಬಂದು ರೋಡ್ನೇ ನಿಂತ್ಕೊಂಡ್ರೆ ದುಡ್ಡು ಕೊಡ್ತಾರೆ ಲೇ ನಿನಗೆ? ಇದೆಲ್ಲ ಸ್ಟೈಲ್ ಕಣೋ, ಸ್ಟೈಲು, ಈಗಿನ ಫ್ಯಾಷನ್. ಲೇ ದುಡ್ಡು ಕೊಡಲ್ಲ ಕಣಲೇ ಜನಗಳು, ಇದನ್ನೆಲ್ಲ ಹಾಕ್ಕೊಂಡು ದುಡ್ಡು ಕೇಳಿದ್ರೆ ಗಣೇಶನ್ ಕುಂದ್ರಿಸ್ತೀವಿ ಅಂದ್ರೆ ಸುಳ್ಳು ಸುಳ್ಳು ಹೇಳ್ತಾರೆ ಹುಡುಗರು ಅಂತೇಳಿ ಹಂಗೆ ಹೋಗ್ತಾರೆ ಕಣಲೇ. ಅವನ್ನೆಲ್ಲ ಬಿಚ್ಚಿಡು ಸಾಕು, ಆಮೇಲೆ ಹಾಕ್ಕೊಂತೀನಿ ನೀನು ಗಣೇಶನ್ ಕೂರಿಸಿದಾಗ. ಹ್ಞೂ ಕಣ ಮಂಜ, ನಾನು ಅವಾಗಲೇ ಹೇಳ್ದೆ ಇವನಿಗೆ, ನನ್ನ ಮೇಲೆ ಹೊಡಿಯಕ್ ಬರ್ತಾನೆ, ಅದಕ್ಕೆ ನಾನು ಸುಮ್ಮನೆ ಏನಾರ ಮಾಡ್ಕೊಂಡ್ಲಿ ಅಂತ.
ಒಲೆ ಅವನು ನೋಡಲೇ, ಬನಿನ್ನಾಗೆ ಬಂದ್ಬಿಟ್ಟಿದ್ದಾನೆ, ಹಂಗೆ ಹಾಕ್ಯಂಡ್ ಬರಂಗ್ ಬಿಟ್ಟು.
<laughs> ಒಳ್ಳೆ ಕೆಲಸ ಮಾಡ್ತಿದ್ನ, ಇವರೇ ಬಂದು ಕರ್ಕೊಂಬಂದ್ರ ಕಣ, ಹಂಗೆ ಬಂದ್ಬಿಟ್ಟೆ. ಹೌದು ನೋಡಪ್ಪ, ಹೊಲ್ದಾಗಿರೋದು ಬನಿನ್ನಾಗಿದ್ದೆ, ಬನಿನ್ನಾಗ ಬಂದೆ. ಅದು ಯಾವ್ಯಾವ ಜಾಗದಾಗೆ ಇದ್ದಿದ್ರೆ ಹೆಂಗೆ ಹಿಂಗೆ ಬರ್ತಿದ್ದೋ ದೇವ್ರಿಗೆ ಗೊತ್ತು. ಲೇ ಅದಿರ್ಲಿ, ದುಡ್ಡು ಎಷ್ಟಾಗೈತಾ ಈಗ ಪಟ್ಟಿ ಕಲೆಕ್ಟ್ ಮಾಡಿರೋದು? ಎಲ್ಲಿ ಎಲ್ಲಾಗೈತೆ? ನೀನು ಹೋದಾಗಿಂದ ಒಂದು ಗಾಡಿನೂ ಕೂಡ ಬರಂಗಿಲ್ಲ ಕಣ. ಸುಮ್ಮನೆ ಅಲ್ಲಿ ಹೈವೇ ರೋಡಿಗೆ ಹೋಗೋ ನಡೀರಲೇ, ಅಲ್ಲಾರೆ ಭಾಳ ಗಾಡಿಗಳು ಬರ್ತವೆ, ಸಿಗ್ತವೆ ಅಲ್ಲಿ.
ಲೇ ಅಲ್ಲಿ ಬೇಡ ಕಣ, ಜೋರಾಗಿ ಬರ್ತಿರ್ತಾವ ಗಾಡಿಗಳು. ಮತ್ತೆ ನಮ್ಮ ಅಪ್ಪಗೆ ನಮ್ಮ ಅಮ್ಮಗೆ ಏನಾರು ಗೊತ್ತಾದ ಅಂದ್ರೆ ಭಾರಿ ಹೊಡಿತಾರೆ, ಮತ್ತು ಗಣೇಶನ ಕೂರ್ಸಕ್ ಬಿಡಲ್ಲ ಏನಿಲ್ಲ, ಮನೆಗಿರ್ರಿ ಅಂತ ಬೈತಾರೆ ಕಣಲೇ, ಬೇಡ ಕಣ.
ಲೇ ನೀನು ಯಾಕಲೆ ಬಂದೆ ಟಾಮ್? ಬರೇ ಯಾವ ನೋಡಿದ್ರೆ ಬರೇ ಇಂಥವು ಹೇಳ್ತಿರ್ತೀಯಲ್ಲ, ಎದ್ರಿಕೆಣ ಮಾತಾಡ್ತೀಯಲ್ಲೇ. ಏ ಬಾರ, ಅದಕ್ಕೇನು ಏನು ಆಗಲ್ಲ, ಹೋಗಿ ದುಡ್ಡು ಇಟ್ಕೊಂಬರನ್ರಿ. ನೀವು ಆ ಕಡೆ ಮೂವರು ಈ ಕಡೆ ಮೂವರು ಹಗ್ಗ ಹಿಡ್ಕೊಳನ್ರಿ, ಗಾಡಿ ನಿಲ್ಲಿಸ್ತಾರೆ, ಕೇಳೋಣ ಕಳ್ಸೋಣ ಅಷ್ಟೇ. ಅದ್ರಾಗ ಏನೈತೆ? ಈಗ ಬರೇ 300 ರೂಪಾಯಿ ಆಗೈತೆ ಕಣ ಪಟ್ಟಿ. ಇದೆಲ್ಲ ಏನಕ್ಕೂ ಆಗಲ್ಲ ಗಣೇಶನ ಕೂರ್ಸೋಕ್ಕೆ, ಇನ್ನು ಭಾಳ ದುಡ್ಡು ಬೇಕು. ಅದಕ್ಕೆ ಅಲ್ಲಿ ಹೈವೇ ರೋಡಿಗೆ ನಡ್ರಿ, ಗಡಗಡ ದುಡ್ಡು ಮಾಡ್ಕೊಳನ್ರಿ. ಮತ್ತೆ ಬೇರೆ ಗ್ಯಾಂಗುಗಳೆಲ್ಲ ಬರ್ತಾರೆ ಹುಡುಗರು, ಅವಾಗ ಬಂದು ಅವ್ರು ಬಂದರೆ ನಮ್ಮನ್ನು ಬಿಡಲ್ಲ, ಅವರಿಗೆ ನಮಗೆ ಅಂತ ಹೊಡೆದಾಡ್ಬೇಕಾಕತ್ತೆ. ಸುಮ್ಮನೆ ನಡೀರಿ, ಬೇಗ ಬೇಗ ಹೋಗಿ ಕಲೆಕ್ಟ್ ಮಾಡನ್ರಿ.
ಹ್ಞೂ ಕಣ್ರ, ಆಯ್ತು, ಹಂಗೆ ಮಾಡೋಣ. ಹೈವೇ ರೋಡಿಗೆ ಹೋಗೋಣ ನಡ್ರ. ನೋಡ್ರಪ್ಪ, ಯಾರ್ಯಾರು ಬರ್ತೀರ ಬರ್ರಿ. ಇವಾಗ ನಾವು ಪಟ್ಟಿ ಎತ್ಬೇಕಾದ್ರೆ ನಮ್ಮ ಜೊತೆ ಯಾರ್ಯಾರು ಇರ್ತಾರ ಅವ್ರ ಅಷ್ಟೇ ಕರ್ಕೊಳ್ಳೋದು ಗಣೇಶನ್ ಕೂರಿಸ್ಬೇಕಾರೆ. ಈಗ ಪಟ್ಟಿ ಎತ್ತಕ್ ಬಂದಿಲ್ಲ, ಗಣೇಶಕ್ಕೆ ಬರ್ತೀವಿ ಅಂದ್ರೆ ಇಲ್ಲ ಇಲ್ಲ, ಬೇರೆ ಗ್ಯಾಂಗ್ ಜೊತೆಗೆ ಹೋಗ್ಬೇಕಾಗತ್ತೆ. ನಮ್ಮ ಗ್ಯಾಂಗಿಗೆ ಬರಂಗಿಲ್ಲ ನೀವು ಯಾರು ಇನ್ ಮುಂದೆ. ಯಾರು ಈಗ ಬರ್ತೀರಾ ಅವರಷ್ಟೇ.
ಲೇ, ಅದ್ಯಾಕೆ ಹಂಗೆ ಮಾತಾಡ್ತೀಯ? ಬಿಡ್ರಲೇ, ಎಲ್ಲರೂ ಬರ್ತೀವಿ ನಾವು, ಹೋಗೋಣ ನಡೀರಿ. ಓಯ್ ಡುಮ್ಮ, ನೀನು ಬರ್ತೀಯಿಲ್ಲ?
ನಾನೇನ್ ನಿಮ್ಮಂಗು ಎದುರು ಪುಕ್ಲ ಅನ್ಕೊಂಡಿದ್ದೀರೇನ್ರ? ನಡೀರ, ಅದು ಎಲ್ಲಿಗೆ ಹೋಗೋಣ? ಬರ್ತೀನಿ.
ಸರಿ ನಡೀರಿ, ಹೋಗೋಣ.